ಏನತ್ರಿಪ್ಪ?
ಪೈಲ ಇಲ್ಲಿ ಹಿರಿಯರು ಏನ್ ಕೇಳ್ಯಾರಪ್ಪ ಅಂತಂದ್ರ, ಆ ದೈವ ಅಂದ್ರ ದೇವ್ರಿದ್ದಂಗ, ದೈವದವ್ರು ಏನ್ ಹೇಳಿರ್ತಾರಪ್ಪ ಅಂತಂದ್ರ ಅದನ್ನ ಕೇಳ್ಬೇಕಾಗ್ತದ.
ಏನ್ರಿಪ್ಪ ಅದು? ಕೇಳ್ಬೇಕ್ರಲ್ಲಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ನೀವು ಸುಣ್ಣದೊಳಗೆ ವಿಶ್ವರಂದ ಹಾಡ್ರಿ.
ಹೌದು.
ನೀವು ಆದಿ ಒಳಗ ನಾರಾಯಣ ಶಕ್ತಿ ಹಾಡ್ರಿ. ನಾರಾಯಣ ಶಕ್ತಿ ಇದ್ದಾಗ ಜಗತ್ತೈತೆ ಅಂದ್ರಿ.
ಹೌದು.
ನಾರಾಯಣ ಶಕ್ತಿ ಇದ್ದಿಲ್ದ ಈ ಜಗತ್ತು ಇಲ್ಲ ಅಂದ್ರಿ.
ಹೌದು.
ಯಾಕಂತಂದ್ರ ಇಲ್ಲಿ ಬಾಯಿ ತೋಡಿ ಹೇಳ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ದೈವಕ್ಕೆ ಗೊತ್ತಾಗೋದಿಲ್ಲ.
ಆಗೋದಿಲ್ಲ, ತೋರ್ಸ್ಬೇಕತ್ತಾರ.
ಪುರಾಣ ತಂದ ಪುರಾಣ ಯಾವ ಪುರಾಣ ತಂದ ಹಾಡ್ಯಾರ ಅನ್ನುವಂಥದ್ದು ಹೇಳ್ರಿ ಅಂತ ಹೇಳ್ಯಾರ ಅವ್ರು.
ಹೌದು, ಬರೋಬ್ರತ್ರಿಪ್ಪ ಅವ್ರದ.
ಆ ಕಮಿಟಿ ಹಿರಿಯರಿಗೆ ಫೈಲ್ ನಾವು ಮನ್ನತೆ ಕೊಡ್ಬೇಕು.
ಹಾ, ಕೊಡ್ಬೇಕ್ರಲ್ಲಪ್ಪ.
ಆಮೇಲೆ ಸರ್ಜೋಡಿ ಕಲಾವಂತರನ್ನ ನೋಡ್ಬೇಕು.
ಹೌದು.
ಹೌದಿಲ್ಲ?
ಹೌದನ್ರಿ.
ನಾವು ಹಾಡಿರ್ತಕ್ಕಂಥ ವಿಷಯ ಹೆಂಗೈತಪ್ಪ ಅಂತಂದ್ರ
ಹಾ ಹಾ ಹೆಂಗದರಿಪ್ಪ? ಹೇಳ್ಬಿಡ್ರಿ, ಅವ್ರ ಗಂಡ ಮಕ್ಕಳಕ್ಕಿಂತ ಒಳಗಾಗಕ್ ಹೋಗ್ಬೇಡ್ರಿ. ಹಾ ಹಾ ಬಾಳ ಅನ್ನತ್ತಲ್ರಿ. ಹೊಳ್ಯಾಳ ಬಟ್ಟಿಗೆ ಹಚ್ಚಿ ಬಾ, ಹರ್ಸಿಗೆ ಹಚ್ಚಿ ಬಾ, ಏನು ಗುಂಡಗಲ್ಲಿಗೆ ಹಚ್ಚಿ ಬರೋದಕತ್ತೆ ಯಾವ ಮಲೆ ಇವ್ರಿಗೆ ಗಂಡ ಹಂಗ ತಾನ್ ಹೇಳ್ರಿ ಹಂಗ.
ನೋಡ್ರಿ,
ಹಾ ಹಾ ಹೇಳ್ರಿಪ್ಪ.
ಆ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡುವವಳು ನಾರಾಯಣ ಶಕ್ತಿಯು.
ಹೌದು.
ಹೌದಿಲ್ಲ?
ಹೌದ್.
ಈ ಏನಪ್ಪಾ ಅಂತಂದ್ರ ಈ ನಾರಾಯಣಿ ಶಕ್ತಿಯು ಎಲ್ಲದಕ್ಕೂ ಆದಿಯಾಗಿದ್ದಾಳೆ.
ಹಾ ಹಾ ಹೌದು. ಹೌದ್ರಿಪ್ಪ.
ಎಲ್ಲದಕ್ಕೂ ಅಂದ್ರ
ಎಲ್ಲದಕ್ಕೊಂದ್ರೆ ಹೆಂಗ ಏನ್ ತಿಳಿಸಿ ಹೇಳ್ರಿ ನಮಗ.
ಒಟ್ಟ ಮೊದಲ, ಹಾ ಎಲ್ಲದಕ್ಕಿಂತ ಮೊದಲ ಆದಿ ಅಂದ್ರೆ ಏನಪ್ಪಾ ಅಂತಂದ್ರ ಮೊದಲ ಮೊದಲಿಗೆನ ಏನಪ್ಪಾ ಅಂತಂದ್ರ ಎಲ್ಲದಕ್ಕೂ ಆದಿಯಾಗಿದ್ದಾಳೆ.
ಹಾ, ಎಲ್ಲಾಕ ಮೊದಲು ಒಟ್ಟು. ಹೌದ್ ಹೌದ್ರಿಪ್ಪ. ಹೌದ್. ಹೌದು.
ಈ ದಿವ್ಯವಾದ ನಾರಾಯಣಿ ಶಕ್ತಿಯಿಂದಲೇ ಬ್ರಹ್ಮಾದಿ ದೇವತೆಗಳೆಲ್ಲ ಹುಟ್ಟಿದ್ದಾರೆ.
ಹೌದು.
ಅಂದ್ರ ಈಗ ಸದಾ ನೋಡ್ರಿ, ಈ ದಿವ್ಯವಾದ ನಾರಾಯಣಿ ಶಕ್ತಿಯಿಂದ ಬ್ರಹ್ಮ ಬ್ರಹ್ಮಾದಿ ದೇವತೆಗಳೆಲ್ಲ ಅಂದ್ರ ಇವತ್ತಿನ ದಿವಸ ಎಲ್ಲಾ ದೇವಾನು ದೇವತೆಗಳ ಈಕಿದಿಂದ ನಾವು ಹುಟ್ಟ್ಯಾರ.
ಅಂದ್ರೆ ಏನ್ರಿಪ್ಪ ಅದ? ಹೌದ್. ಹೌದು. ಹೌದ್ರಿಪ್ಪ.
ಇನ್ನ ಈ ಶಕ್ತಿಯಿಂದ ವಿಶ್ವದ ಸೃಷ್ಟಿಯಾಗಿ, ಈ ನಾರಾಯಣ ಶಕ್ತಿಯಿಂದ ವಿಶ್ವದ ಸೃಷ್ಟಿಯಾಗಿ ಅಭಿವೃದ್ಧಿಯಾಗುತ್ತದೆ.
ಹೌದು. ಸೃಷ್ಟಿಯಾಗಿ ಹೌದ್ರಿಪ್ಪ.
ಈ ನಾರಾಯಣಿ ಶಕ್ತಿ ಎನ್ನುವಂತ ಹೆಣ್ಣು ಮಗಳು ಇಲ್ಲದಿದ್ದರೆ ಜಗತ್ತೇ ಇಲ್ಲದಂತಾಗುವುದು.
ಸಬಾಷ್ ನೋಡಪ್ಪ, ಏನ್ ಮಾಡ್ತಿ?
ನೋಡ್ರಿ, ನಾ ಏನ್ ಹೇಳಿ, ನಾರಾಯಣ ಶಕ್ತಿ ಇದ್ದಾಗನ ಜಗತ್ತೈತೆ.
ನಾ ಇಲ್ಲದ ನಾ ಇಲ್ದ್ರ ಎಲ್ಲ ಗಪ್ಪ ಅಂದಂಗ. ಹೌದು.
ನಾರಾಯಣ ಶಕ್ತಿ ಇಲ್ಲಪ್ಪ ಅಂತಂದ್ರ ಜಗತ್ತನ್ನ ಇಲ್ಲ ಅಂತ ಹೇಳಿದ್ನಿ.
ಅಂದಾರ್ಲ.
ಆ ಪ್ರಕಾರ ಪುರಾಣದಾಗ ಐತಿ.
ಆಯ್ತ್ರಲ್ಲಪ್ಪ.
ನಾರಾಯಣಿ ಶಕ್ತಿ ಅನ್ನುವಂತ ಹೆಣ್ಣು ಮಗಳು ಇಲ್ಲದಿದ್ದರೆ ಜಗತ್ತೇ ಇಲ್ಲದಂತಾಗುವುದು.
ಹೌದು, ಬರಬರತ್ರಿಪ್ಪ.
ಹೌದಿಲ್ಲ?
ಹೌದ್.
ಮುಂದೆ ಏನಪ್ಪಾ ಅಂತಂದ್ರೆ ನಾರಾಯಣ ಶಕ್ತಿ ಹುಟ್ಟಿ ಮುಂದೆ ಯಾವ್ಯಾವ ಅವತಾರ ತಾಳ್ಯಾಳ ನೋಡ್ರಿ.
ಹಾ ಹಾ ಹೇಳ್ರಲ್ಲಪ್ಪ, ಅವತಾರ ಉಂದ.
ಆ ನಾರಾಯಣಿ ಶಕ್ತಿಯೇ ಮೂಲವಾದದ್ದು.
ಹೌದು.
ಆ ನಾರಾಯಣಿ ಶಕ್ತಿ ವೈಕುಂಠದಲ್ಲಿ ಮಹಾಲಕ್ಷ್ಮಿ ರೂಪವನ್ನು ತಾಳಿದ್ದಾಳೆ, ಗೋಕುಲದಲ್ಲಿ ರಾಧಾದೇವಿಯ ರೂಪವನ್ನು ತಾಳಿದ್ದಾಳೆ, ಭೂಲೋಕದಲ್ಲಿ ಮರ್ತ್ಯಲಕ್ಷ್ಮಿಯ ರೂಪವನ್ನು ತಾಳಿದ್ದಾಳೆ, ಕ್ಷೀರಸಾಗರದಲ್ಲಿ ಲಕ್ಷ್ಮಿಯ ರೂಪವನ್ನು ತಾಳಿದ್ದಾಳೆ.
ಹೌದು. ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಆ ದಿವ್ಯ ಶಕ್ತಿ ಮೇನಕೆಯ ಮಗಳಾಗಿ ದುರ್ಗೆಯಾಗಿ ಅವತರಿಸಿ ಜನರ ದೈತ್ಯರ ದುರ್ಗತಿಯನ್ನು ನಾಶಗೊಳಿಸುವಳು.
ಹೌದು.
ಆ ದುರ್ಗಿಯು ಸ್ವರ್ಗದಲ್ಲಿ ಇಂದ್ರಾದಿ ಲೋಕಪಾಲಕರ ಗ್ರಹದಲ್ಲಿ ಸ್ವರ್ಗಲಕ್ಷ್ಮಿಯಾಗಿ, ಬ್ರಹ್ಮ ಲೋಕದಲ್ಲಿ ಸರಸ್ವತಿಯಾಗಿ ಮತ್ತು ವಿದ್ಯಾಷ್ಟ ದೇವತೆಯಾಗಿ, ಸಾವಿತ್ರಿಯಾಗಿ, ಪ್ರಕೃತಿಯಾಗಿ,
ಹೌದ್ರಿಪ್ಪ. ಹೌದು.
ಹೌದ್.
ಮುಂದೆ ಏನಪ್ಪಾ ಅಂತಂದ್ರ ಚಂದ್ರದಲ್ಲಿ ಶೋಭಾ ರೂಪದಿಂದ, ಜಲದಲ್ಲಿ ತೈಲ ರೂಪದಿಂದ, ಸಸ್ಯಗಳಲ್ಲಿ ಪ್ರಸವ ಶಕ್ತಿಯಾಗಿ, ಭೂಮಿಯಲ್ಲಿ ಧಾರಣಾ ಶಕ್ತಿಯಾಗಿ, ಈ ಇಡೀ ಏನಪ್ಪಾ ಅಂತಂದ್ರ ಪ್ರಕೃತಿಯಾಗಿ ಮುಂದೆ ಏನಪ್ಪಾ ಅಂತಂದ್ರ ಅವತಾರಗಳನ್ನ ತಾಳಿ ಏನೇನ್ ಹುಷಾರು ಅಂತ ಎಲ್ಲ ಹೇಳ್ತಾನ.
ಹೌದು. ಹೌದ್ ಹೌದ್ರಿಪ್ಪ.
ಸರ್ಜೋಡಿ ಕಲಾವಂತರ ಕೇಳಾಕತ್ಯಾರ.
ಏನತ್ತ?
ಏನವ ಪೈಲಿ ಸುಣ್ಣದೊಳಗೆ ಈಶ್ವರನಿಟ್ಟವು, ಈಶ್ವರನಿನ ಬಲಭುಜದಿಂದ ಏನಪ್ಪಾ ಅಂತಂದ್ರ ಬ್ರಹ್ಮ ಹುಟ್ಟ್ಯಾನು, ಬ್ರಹ್ಮನಿಂದ ಸೃಷ್ಟಿ ಆಗೈತಿ, ಬ್ರಹ್ಮನಿಂದ ಹಿಂಗೆಲ್ಲ ನಮ್ಮ ಅಪ್ಪಗಳು ಒಬ್ಬರಿಂದ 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 ಹಿಂಗ ಹುಟ್ಕೋತ ಬಂದಾರ ಅಂದ್ರ ಅವ್ರು.
ಬಲಬೂಜ್ ಒಬ್ರ ಗಣ ಒಬ್ರು ಒಬ್ರ ಗಣ ಒಬ್ರು.
ನಾ ಏನ್ ಹೇಳಿ, ನಾರಾಯಣ ಶಕ್ತಿಯಿಂದ ಏನಪ್ಪಾ ಅಂತಂದ್ರ ಮೂರು ಲೋಕದಾಗಿರುವಂತ ಎಲ್ಲಾ ಹೆಣ್ಣು ಮಕ್ಕಳು ನಾರಾಯಣ ಶಕ್ತಿ ಅಂಶಸ್ತ್ರ ಅಂತ ಹೇಳಿನಿ.
ಏನತ್ರಿಪ್ಪ ಹೇಳತ್ತಿರ್ಲ?
ಸುಮ್ ಶಾರ್ಟ್ಕಟ್ನ್ಯಾಗ ಮುಗಿಸ್ಬಿಟ್ಟಿನ್ಯಾ.
ಹೌದು. ಏನ್ ಇವ್ರು ಬಾಳ ಕೈತಿ ಕುಡ್ ಏನ್ ಹೇಳ್ತಾರಪ್ಪ?
ಅವ್ರೇನ್ ಹೇಳ್ತಾರೋ, ಯಾರಿಂದ ಯಾರು ಹುಟ್ರಿ, ಯಾರಿಂದ ಯಾರು ಹುಟ್ರಿ, ಅವರಿಂದ ಅವ್ರು ಹೆಂಗ್ ಹುಟ್ರಿ, ಈ ಮಾನವ್ರು ಹೆಂಗ್ ಹುಟ್ರ, ಗುರುಗಳು ತಗೋರಿ ನೆಲ ಹೋಗಿ ಹೇಳಾಕ್ತೀನಿ ನೋಡ್ರಿ.
ಅವ್ರಿಂದ ಅವ್ರ ಇವ್ರಿಂದ ಇವ್ರ ಏನು ಮರ.
ಯಾರ್ಯಾರು ಹೆಂಗ ಹೆಂಗ ನಾರಾಯಣ ಶಕ್ತಿ ಪೈಲ್ ಯಾರಾದ್ರ ಅದ್ ಅದ್ರ ನಂತರ ಯಾರು ಹುಟ್ರ, ಅದ್ರ ನಂತರ ಯಾರು ಹುಟ್ರ, ಅದ್ರ ನಂತರ ಯಾರು ಹುಟ್ರ, ಅದ್ರ ನಂತರ ಯಾರು ಹುಟ್ರ, ಈಗೆಲ್ಲ ಓದ್ಕೋತ ಬಂದನ್ಯ.
ಹೌದು, ಬೇಕಿರ್ಲ ಅದೆಲ್ಲಾರು. ಹೌದು, ಅವ್ರಿಗೆ ತಿಳಿನೂ ಇಲ್ಲ ಅವ್ರು.
ಹೌದಿಲ್ಲ? ಲಾಸ್ಟಕ್ ಬಂದ್ ಏನಪ್ಪಾ ಅಂತಂದ್ರ ಪ್ರಕೃತಿ ಅವತಾರವನ್ನು ತಾಳಗಳು, ಪ್ರಕೃತಿದಿಂದ ಏನೇನ್ ಆತನ್ನುವಂಥದ್ದು ಇನ್ನು ಮುಂದೆ ಹೇಳೋಣ.
ತಾಯಾಡ್ರಲೆಪ್ಪ. ಹಾ, ಏನು ಚಾಲೂರ್ಲೆ.
ಹೌದಿಲ್ಲ?
ಹೌದು,
ಇದು ಪುರಾಣ ಯಾವಪ್ಪ ಅಂತಂದ್ರ ಬ್ರಹ್ಮವೈವರ್ತ ಪುರಾಣ.
ಬ್ರಹ್ಮ ಹೋಗರ್ತ ಗೊತ್ತಾಗತ್ತಿಲ್ಲಪ್ಪ.
ಹಾ,
ನೋಡ್ರಿ ಅವ್ರು ಕೇಳ ಚಲ್ತಂಗ ಹೇಳ್ರಿ, ಹಚ್ಚಿ ಬಾಯ್ ಮಾಡಿ.
ಬ್ರಹ್ಮವೈವರ್ತ ಪುರಾಣ.
ಭಾಳ ಕಿವಿ ಮಂದಿ ಕಾಣ್ತಾರ ಹಾಡಾರು ಒಟ್ಟ.
ಇನ್ನ ಹಿರಿಯರು ಕೇಳಿರ್ತಕ್ಕಂತ ಪುರಾಣ ಕೊಟ್ಟಿದೀವಿ.
ಹಾ ಹಾ ಆಯ್ತ್ರಿಪ್ಪ.
ಇನ್ನ ನಮ್ಮ ಸರಜೋಡಿ ಕಲಾವಂತರ ಏನ್ ಹೇಳ್ಯಾರಪ್ಪ ಅಂತಂದ್ರ, ಆ, ನಾ ನೀ ಏನಂದಿದ್ ಗೊತ್ತ ಜನ್ಲಕಪ್ಪನ, ಏ ಇವರಿಗೆ ಅಡ್ಡ ಕೆಡವಿ ಬಾಯಾಗ ಕೊಡ್ತು ಅಂದಿದ್ದೇನೆ.
ಏನು ಮಾತಾಡ್ಯಾರಿಪ್ಪ? ಏನಂದಿನ್ರಿ? ಹ್ಮ್, ಕೊಡ್ತನ ಕಮ್ಮನ ಹಾಲು ಬಿಳಿ ಹಾಲು ಕುಡ್ರಿ ಅಂತ ನಿನ್ನ.
ಹೌದಿಲ್ಲ?
ಅದಕ್ಕೇನು ಮಾತಾಡ್ರಿ?
ಅವ್ರ ಅದಕ್ಕೆ ಏನ್ತಾರಪ್ಪ ಅಂತಂದ್ರ, ಹೆಣ್ಮಕ್ಳ ತಕ್ಕ ಹಾಲು ಬರ್ಬೇಕಾದ್ರ
ಹ್ಮ್ ಹ್ಮ್ ನಾ ಇದ್ದಾಗ ಬಂದ ಮಾರಾಯ ನೀವು ಬರುಗುತ್ತೆ ಬಂದ್ರೆ ನೀವು ಇರ್ಗ ಬಂದಾರ ಹಾಲ ಏ ನೀವು ಇದ್ದಾಗ ಬರ್ತಾ ಅಂತ ಹೇಳ್ಕೊತ ಯಾವ್ದ್ರ.
ಹೇಳ್ರಿ ಅವ್ರ ಏನ್ ಹೇಳ್ರಪ್ಪ ಅಂತಂದ್ರ, ಹೆಣ್ಣು ಮಕ್ಕಳಲ್ಲಿ ಹಾಲು ಬರ್ಬೇಕಾದ್ರ ಗಂಡ ಇದ್ದಾಗ ಹೆಣ್ಣು ಮಕ್ಕಳ ತಕ್ಕ ಹಾಲು ಬರ್ತಾವು.
ಆ ಹೆಂಗ್ರೀಪ? ಏನ್ ಅದೆಲ್ಲ ಗೊತ್ತೇ ಇರಾಕಿಲ್ಲ ಯಾರಿಗೂ ಹಂಗ ಮಾತ್.
ಎಲ್ಲಿಲ್ಲ ಲಕ್ಕಪ್ಪನ ಅವ್ರ ಮಾತಿಗೆ ಒಪ್ಪುನು ನಾವು.
ಹೌದ್ರಿಪ್ಪ, ಒಪ್ಪುಂಡ್ರಲ.
ಹೌದಾ?
ಹೌದು.
ಸರಜೋಡಿ ಕಲಾವಂತರು ಹೇಳಿರ್ತಕ್ಕಂತ ಮಾತಿಗೆ ಒಪ್ಪುನು. ಅದ್ರಾಗ ಒಂದು ಮಾತು ಕೇಳೋಣ ಅವ್ರನ್ನ.
ಹಾ ಕೇಳ್ರಲ.
ಹೌದಿಲ್ಲ?
ಹೌದು.
ಏನು ಕೇಳೋಣಪ್ಪ ಅಂತಂದ್ರ, ಗಂಡಿದ್ದಾಗ ಹೆಂಡತಿಯ ಮೊಲೆಯಲ್ಲಿ ಹಾಲು ಬರ್ತಾವತ್ ನೀವು ಹೇಳಿರಿ.
ಏನ್ರಿಪ್ಪ ಅದು? ಹಾ ಹೇಳ್ಯಾರಲ್ಲ, ಅವ್ರ ಹೇಳ್ಯಾರ.
ಒಂದು ದೃಷ್ಟಾಂತ ಹೇಳ್ತೀನಿ ನಾ ಪುರಾಣದಾಗ ಇದ್ದಿದ್ದನ.
ಹೌದು, ಹೇಳ್ರಲ್ಲ ಅವ್ರಿಗೆ.
ಹೌದಿಲ್ಲ?
ಹೌದ್.
ಹಿಂದೊಮ್ಮೆ ಏನಪ್ಪಾ ಅಂತಂದ್ರ ಕೃಷ್ಣ ಪರಮಾತ್ಮ ಏನ್ ಮಾಡಿದಪ್ಪ ಅಂತಂದ್ರ ಕೊರವಂಜಿಯ ರೂಪವನ್ನ ತಾಳಿ,
ಆಹಾ, ಏನು ಮಾಡಿದ? ಕೊರವಂಜ ರೂಪವನ್ನ ತಾಳಿ
ಕೊರವಂಜಿಯ ರೂಪವನ್ನ ತಾಳಿ ಸತ್ಯಭಾಮ ತನ್ನ ಮನೆಯೊಳಗ ಶಕ್ತಿ ಪೂಜೆಯನ್ನು ಹಾಕಿದ್ಳು.
ಹಾಕಿದಳು ಸತ್ಯಭಾಮ.
ಯಾರ ಮರಿಬೇಡಪ್ಪ ನೀ.
ಹಾ, ನಾನು ಒಂದಿನ ತಲೆ ಹೋಗತ್ತೆ ಅವ್ರು ನೋಡ ಸಿಟ್ಟು ಬರಾತ್ ಬಾಳ.
ಹೌದಿಲ್ಲ? ಸತ್ಯಭಾಮ ಶಕ್ತಿ ಪೂಜೆ ತನ್ನ ಮನೆಯೊಳಗ ಹಾಕಿದಾಗ
ಹಾ, ಏನಾಗ್ಯದ್ರಿಪ್ಪ?
ಕೃಷ್ಣ ಪರಮಾತ್ಮ ಏನ್ ಮಾಡಿದಿವ್ರು? ಗಂಡಸ ಕೃಷ್ಣ ಪರಮಾತ್ಮ ಕೊರವಂಜಿ ರೂಪವನ್ನು ತಾಳ್ಕೊಂಡು, ಮಿಂಚು ಸಿರಿ ಉಟ್ಕೊಂಡು, ಜಂಪರ್ ಹಾಕೊಂಡು, ಕೊಳ್ಳಾಗ ತಾಳಿ ಕಟ್ಕೊಂಡು, ತಲೆ ಮ್ಯಾಗ ಹಡ್ಲಿಗೆ ಬುಟ್ಟಿ ಇಟ್ಕೊಂಡು, ಬಗಲಾ ಕುಷ್ಣ ಉಟ್ಕೊಂಡು,
ಆ ಕೃಷ್ಣ ಪರಮಾತ್ಮ ನೋ ಹ್ಮ್ ಗೋಪಾಲ್ ಪುಟ್ಟಿ ಹೊತ್ಕೊಂಡ್ ಬಂದಿರ್ಬೇಕ ಒಳ್ಳೆ ಭಾರಿ ಒಳ್ಳೆ.
ಹೌದಿಲ್ಲ?
ಹೌದ್
ಇವ್ರು ಕೃಷ್ಣ ಪರಮಾತ್ಮ ಏನ್ ಮಾಡಿದಪ್ಪ ಅಂತಂದ್ರ ಮಲಿ ಹಾಲು ಕುಡಿಸ್ಕೋತ ಸತ್ಯಭಾಮ ಹಾಕಿರ್ತಕ್ಕಂತ ಶಕ್ತಿ ಪೂಜೆಗೆ ಬಂದಿದ್ದ.
ಹೌದು, ಬರಬರ.
ನೀವೇನ್ ಹೇಳ್ರಿ, ಗಂಡ ಇದ್ದಾಗ ಹಾಲು ಬರ್ತಾವಂದಾರಿ.
ಹಾ ಅವಾಗ ಯಾಕೆ ಬಂದು
ಆ ಕೃಷ್ಣ ಪರಮಾತ್ಮ ಏನ್ ಮಾಡಿದಪ್ಪ ಅಂತಂದ್ರ ಮಗನಿಗೆ ಹಾಲು ಕುಡಿಸ್ಕೊತು ಶಕ್ತಿ ಸತ್ಯಭಾಮ ಹಾಕಿರ್ತಕ್ಕಂಥ ಪೂಜೆಗೆ ಬಂದಿದ್ದ.
ಆಹಾ
ಕೃಷ್ಣ ಪರಮಾತ್ಮ ಮಲಿ ಹಾಲು ಕುಡ್ಸಾಕತ್ತಿದ್ದ, ಅವಾಗ ಯಾರು ಗಂಡಿದ್ರು?
ಅವಾಗ ಯಾರು ಗಂಡದ್ರ ಹಿಂದ ಹೇಳ್ತರು ಅಲ್ಲಿಗೆ ಬರ್ಲು.
ಮತ್ತ ಅವಾಗ ಹೆಂಗ ಹಾಲು ಬಂದು ಅವ ಹಾಲು ಕುಡ್ಸಾತಿದ್ಲ?
ಹಾ ಮತ್ತ ಹಂಗ ಹಂಗ ಮಾಡ್ತೀರಿ ನಿಮ್ಮ ಗೊತ್ತಿದ್ದು ಹಿಂಗ್ ಮಾತಾಡಿದ್ರ ಗೊತ್ತು ನಿಮ್ಮ ನಮ್ಗೆ ಗೊತ್ತ ನಿಮ್ಗೆ ಗೊತ್ತಾಗೋದಿಲ್ಲ ತಿಳಿದಿಲ್ಲ ಕರೆ.
ಹೌದು, ನಿಮ್ಮ ಮಾತಿಗೆ ನಾವು ಒಪ್ಪ ಯಾಕಂದ್ರ ಗಂಡ ಇದ್ದಾಗ ಹಾಲು ಬರ್ತಾವ ನಾವು ಒಪ್ಕೊಂಡಾನೆ.
ಆ ಅಂದ ಒಪ್ಕೊಂಡ್ರಲ್ಲ.
ಗಂಡ ಇದ್ದಾಗ ಹಾಲು ಬರ್ತಾವಂದ್ರಿ ಅಂದ್ರ ಆ ಕೃಷ್ಣ ಪರಮಾತ್ಮ ಕೊರವಂಜಿ ರೂಪ ಧಾರಣ ಮಾಡ್ಕೊಂಡು ಕೂಸಿಗೆ ಮಲಿ ಹಾಲು ಕುಡ್ಸ್ಯಾನು, ಅವಾಗ ಯಾರು ಗಂಡ?
ಆ ಏನ್ ಮಾಡ್ಬೇಕಾ? ಆ ಅವಾಗ ಯಾರು ಗಂಡ ಹೇಳ್ತರು
ಮುಂದಿನ ಸಂಧಿಗೆ ಬಂದ್ ನೀವು ಹೇಳ್ಬೇಕಿದನ,
ಮತ್ ಹೇಳಿದ್ರು ನೋಡ್ ತಮ್ಮ ಬಾಯಿ ನಿಮ್ಮ ಬರೀ ಹೆಚ್ಚಿನ ತಿಳಿದು ಹಿಂಗ ಶರಕ್ರ ಕಾಸಿ.
ಹೌದಿಲ್ಲ? ಮತ್ತ ಇನ್ನ ಇನ್ ಹೇಳ್ತೀನಿ ಕೇಳ, ಗಂಡಿದ್ದಾಗ ಹಾಲು ಬರ್ತಾವ ಅಂದ್ರ ಅವ್ರು, ಗಂಡಿದ್ದಾಗ ಅಲ್ಲ, ಹಳದ ಕೂಡಲೇ ಏನಪ್ಪಾ ಅಂತಂದ್ರ ತಾಯಿಗಟ್ಟ ಗೊತ್ತಿರ್ತೈತಿ ಅದ.
ಹಾ ಹೇಳ್ರಲ್ಲಪ್ಪ ಅಂದಾರ್ಲೆ. ಆ ಹೌದು ಹೌದ್ರಿಪ್ಪ.
ಹಡದಿರ್ತಕ್ಕಂತ ತಾಯಿ ಏನ್ ಮಾಡಿರ್ತಾಳ ಗೊತ್ತೈತನ?
ಹಾ ಏನ್ ಮಾಡ್ತಾಳ್ರಿಪ್ಪ?
ಹೆಣ್ಣು ಕೂಸಿತ್ತಂದ್ರ ಮಲಿ ಮೂಗ್ ಹಿಚ್ಕಿರುದಿಲ್ಲ, ಗಂಡು ಕೂಸಿತ್ತಂದ್ರ ಮಲಿ ಮೂಗ್ ಹಿಚ್ಕಿ ಹಾಲು ತೆಗೆದಿರ್ತಾಳ ಆಕೆ.
ಹೌದು. ಹಾ ಮತ್ ಇವಂಗು ಹಾಲು ಬದುಕದ ಅಂತಾರ.
ಹಾ, ಮತ್ತ ಅಲ್ಲಿ ಹುಟ್ಟಿದಾಗನ ಏನಪ್ಪಾ ಅಂತಂದ್ರ ಮಲಿ ಮೂಗ್ ಹಾಲು ಹಿಚಕಿ ಹಾಲು ತೆಗಿತಾಳ ತಾಯಿ.
ಬರಬರತ್ರಿ. ಹೌದು.
ಮತ್ತ ಆಗ್ಯಾಕ ಹಾಲು ಇರ್ತಾವ್ರಿ ಗುರುಗಳ?
ಹೆಂಗ ಆಗು ಹೆಂಗ ಏನಪ್ಪ ನಿಮ್ದು ಏನು ತಿಳಿವಾತ ಉಲ್ಟಾ ಪಲ್ಟಿ ಅಡಿಗೆ ಆತಳ
ಹೌದಿಲ್ಲ ಮತ್ತ?
ಹಂಗೆ ಹಂಗ ಏಕದಮ್ ಬಂದ್ವ ಅವ್ರಿಗೆ ನಮ್ಗೆ ಅಟ್ಟಂಡ್ ಇರುವ ಇಲ್ಲಪ್ಪ.
ಹೌದಿಲ್ಲ ಮತ್ತ? ಆ ಮುಂದಿನ ಸಂಧಿಗೆ ಬಂದಿದ್ರು ಉತ್ತರ ನೀವ ಹೇಳ್ರಿ.
ಹೇಳ್ತಾರೆ ಹೇಳ್ತಾರೆ.
ಇನ್ನ ಇನ್ನೂ ಕೆಲವೊಂದು ವಿಷಯಗಳನ್ನ
ಹಾ ಏನು ಬೈಸಾರಿಪ್ಪ?
ಹೇಳ್ರಿ. ಅವ್ರು ಏನ್ ಹೇಳ್ರಪ್ಪ ಅಂತಂದ್ರ ಆ ಪುರಾಣದ ಪುರಾಣವನ್ನ ಪೂರ್ಣ ನೋಡಿಕೊಂಡು ನಮ್ ಗುರುಗಳು ಮಾತಾಡ್ರಿ.
ಏನತ್ತಾರು? ಹಾ ಹೌದ್ರಿಪ್ಪ.
ಏನ್ ಮಾತಾಡ್ರಪ್ಪ ಅಂದ್ರೆ ಯಾವ್ದೋ ಪುರಾಣ ಹೇಳ್ರಿ ಅವ್ರ, ನಮ್ಗೆ ನೆನಪಿಲ್ಲ.
ಹೌದು
ಗಂಡ ಅಂದ್ರ ದೇವರಿದ್ದಂಗ, ಗಂಡ ಅಂದ್ರ ದಿಕ್ಕಿದ್ದಂಗ, ಗಂಡ ಅಂದ್ರ ಬಂಧು ಇದ್ದಂಗ, ಗಂಡ ಅಂದ್ರ ತಾಯಿ ತಂದೆ ಇದ್ದಂಗ, ಗಂಡ ಅಂದ್ರ ವಿಷ್ಣು ಇದ್ದಂಗ, ಗಂಡ ಅಂದ್ರ ದೇವರಿದ್ದಂಗ.
ಹೌದು.
ಗಂಡನ ಪಾದ ತೊಳೆದ ನೀರ್ ಯಾರು ಕುಡಿತಾರ ನೋಡು ಅಂತ ಹೆಂಡತಿಗೆ ಮುಕ್ತಿ ಐತಿ.
ಹಾ ಎಲ್ಲಾದ್ರೂ ಮುಗ್ತೀನಿ ಇರತ್ತನ್ರಿ.
ಹೌದಿಲ್ಲ?
ಒಟ್ಟ ಬಾಡಿಗೆ ಹಚ್ಚಿ ಕೆದರ್ಯಾಡ್ ತೆಗಿರಿ ಒಟ್ಟ ಬಿಡ್ಬೇಡ ಅವ್ರನ್ನ.
ಹಾ, ಗಂಡ ಅಂದ್ರ ದೇವ್ರ, ಗಂಡನ ಪಾದ ತೊಳೆದ ನೀರು ಕುಡ್ರಿ, ಗಂಡ ಒಟ್ಟು ಗಂಡನಿಂದ ಜನ್ಮಕ್ಕೆ ಮುಕ್ತಿ ಐತಿ ಅಂದ್ರ ಅವ್ರು.
ಮಾರ ಇಲ್ಲಿ ಗಂಡ.
ಏ ಹಂಗಲ್ಲ, ನಾನ ಗಂಡ ದೇವ್ರ ಒಪ್ಕೋತನ ಇಲ್ಲ ಅನ್ನೋದಿಲ್ಲ.
ಹಾ ಹೆಂಗ್ ಮುಗ್ತೈತಿ ಅಂದ್ರನ್ರಿ. ಹಾ ಗಂಡ ದೇವ್ರು ಒಪ್ಕೋತು
ನಾ ಪೈ ಪೈಲ ಬಂದವ್ರನ್ನ ಹೇಳಿದ್ವಿ ನಾವ್ ಏನ್ ಹೇಳಿಪ್ಪ ಅಂತಂದ್ರ ನಿಂಗಾಪುರ ಗಂಡ ಅಂದ್ರೆ ಸುಣದೋಳಿ ಹೆಂಡತಿಗೆ ದೇವ್ರ ಇದ್ದಂಗ.
ದೇವ್ರಲ್ಲ ದೊಡ್ಡ ದೇವ್ರ ಇದ್ದಂಗ್ರಿ.
ಹೌದಿಲ್ಲ? ದೊಡ್ಡ ದೇವ್ರ ನೀ ಇಂದೆ, ನಾ ದೇವ್ರ ತಂದನೆ.
how ಹೌದ್ ನೀ ದೇವ್ರ ಅಟ್ಟನ್ರಿ.
ನೋಡ್ರಿ, ನೀವು ಗಂಡುಗಳ ನಮಗ ನಿಂಗಾಪುರ ಗಂಡುಗಳ ನಮಗ ಸುಣದೋಳಿ ಹೆಂಡತಿಗೆ ದೇವ್ರ ಆಗ್ಬೇಕಾದ್ರ
ಹಾ ದೇವ್ರ ಆಗ್ಬೇಕಾದ್ರ ಯಾರ ಕಾರಣ?
ಹಂಗಲ್ಲ.
ಹಾ
ನಾ ಮಾತಾಡುವಂತ ಮಾತಾ ಬಾಳ ನೀವು ಲಕ್ಷಣ ಈ ಕಡೆ ಚಿತ್ತ ಕೇಳ್ಬೇಕ.
ಹೌದು ಕೇಳ್ಬೇಕ್ರಲ್ಲ.
ಯಾಕತ್ ಕೇಳು, ನಿಂಗಾಪುರ ಗಂಡ ನನಗ ದೇವ್ರ ಅನ್ಸ್ಕೋಬೇಕಾದ್ರ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನ ಸಂರಕ್ಷಣೆ ಮಾಡ್ಬೇಕು, ಮಾಡ್ಕೊಂಡಿರ್ತಕ್ಕಂತ ಹೆಂಡತಿಗೆ ಏನ್ ಬೇಕಾದ್ರೂ ಕೊಡ್ಬೇಕ.
ಅಂದಾಗ ಮತ್ತ ಗಂಡನೇ ಮತ್ತ ಆ ದೇವ್ರ ನನ್ನ ದೇವ್ರ
ದೇವ್ರ ಹಾಕಿನಿ. ನೀ ನಿಂಗಾಪುರ ಗಂಡ ನನ್ನ ಸಂರಕ್ಷಣೆ ಮಾಡುವಂತ ತಾಕತ್ ನಿನ್ನಲ್ಲಿ ಇಲ್ಲ.
ಎಲ್ಲ ಎಲ್ಲ ಎಲ್ಲಿ ತಾಕತ್ ಎಲ್ಲಿ ಮನ್ ತಾಕತ್ ಕಮ್ಮಿ ಅವ್ರಿಗೆ.
ಈ ಮಾತು ಯಾಕೆ ಹೇಳ್ಬೇಕಾಗಿದ್ ಗೊತ್ತಿಲ್ಲಕ್ಕಪ್ಪನ?
ಏನ್ ಹೇಳ್ಬೇಕಾಗ್ಯದ್ರಿಪ್ಪ?
ಪಂಚ ಪಾಂಡವರ ಹೆಂಡತಿ ಯಾರಪ್ಪ ಅಂತಂದ್ರ ದ್ರೌಪದಿ ದೇವಿ.
ಹಾ ಹಾ ಏನ್ ಮಾಡಿದಳ್ರಿಪ್ಪ?
ಪಂಚ ಪಾಂಡವರು ಯಾರಪ್ಪ ಅಂತಂದ್ರ ಧರ್ಮರಾಜ, ನಕುಲ, ಸಹದೇವ, ಭೀಮ, ಅರ್ಜುನ.
ಹೌದು ಏನ್ ಮಾಡಿದ್ರ ನಾಲ್ಕು ಮಂದಿ?
ಮೂರು ಲೋಕಕ್ಕೆ ಗಂಡ ಅನ್ಸ್ಕೊಂಡಿದ್ ಯಾರಪ್ಪ ಅಂತಂದ್ರ ಅರ್ಜುನ.
ಹೌದು ಹೌದ್ ಹೌದನ್ರ.
ಹೌದು ಆ ಐದು ಮಂದಿಗೆ ಹೆಂಡತಿ ಆಗಿದಳು ಒಂದು ಕಾರಣದಿಂದ ಯಾರಪ್ಪ ಅಂತಂದ್ರ ದ್ರೌಪದಿ ದೇವಿ.
ಹೌದ್ ಹೌದ್ರಿಪ್ಪ.
ಪಾಂಡವರಿಗೆ ಕೌರವರಿಗೆ ಪಗಡಿ ಆಟ ನಡೆದಿತ್ತು. ಪಗಡಿ ಆಟದಾಗ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನ ನೀವು ಸೋತಾರಿ.
ಅಲ್ಲ ಇವ್ರ ಬಾಯ ತಗದ ಪೇಲ್ ಮಾಡ್ಯಾರ ನೋಡು. ಹೇತಿರು ಸೋತ್ ಬರುದು.
ಏ ಲಕ್ಕಪ್ಪನ ಗಪ್ಪಿಲ್ಲ ಹಂಗ ಅಲ್ಲ.
ಹಾ ಹಂಗ್ರಿಪ್ಪ.
ಪಾಂಡವರಿದ್ದವ್ರು ಕೌರವರಿಗೆ ಏನೇನ್ ಸೋತಾರ ಗೊತ್ತ ಜನ?
ಏನೇನ್ ಸೋತಾರ್ರಿಪ್ಪ?
ಬಂಗಾರ ಸೋತ್ರು, ಭೂಮಿ ಸೋತ್ರು, ಮಣಿ ಸೋತ್ರು, ಬೆಳ್ಳಿ ಸೋತ್ರು, ವಜ್ರ ವೈಡೂರ್ಯಗಳನ್ನ ಸೋತ್ರು.
ಹೌದು ಹೌದು
ಸೋತ ಕಂಗಾಲಾಗಿ ನಿಂತರು ಪಾಂಡವರು.
ಹೌದ್ರಿಪ್ಪ.
ಅವಾಗ ಕೌರವರು ಹೇಳ್ತಾರ ಕರೆದ, ಏ ಧರ್ಮವಂತನಾಗಿರ್ತಕ್ಕಂಥ ಧರ್ಮರಾಜನೇ, ನಿನ್ನ ಮನೆ ಒಳಗ ಇನ್ನೂ ಬೆಲೆ ಬಾಳುವಂತ ವಸ್ತು ಐತಿ, ನಿನ್ನ ಸುಂದರವಾಗಿರ್ತಕ್ಕಂಥ ಪತಿವ್ರತೆಯಾಗಿರ್ತಕ್ಕಂಥ ಹೆಂಡತಿ ಅದಾಳು.
ಏನತ್ತ? ಹೌದು.
ಆ ಹೆಂಡತಿನ ತಂದ ಪಗಡಿ ಆಟದಾಗ ಹಚ್ಚಂದ್ರ ಅವ್ರು.
ಹಲೋ
ಐದು ಮಂದಿ ಗಂಡುಗಳಿದ್ರು.
ಎಲ್ಲಾರು ಒಟ್ಟಿದ್ದು ಸತ್ತಂಗ ಆಯ್ತಲ್ಲ ಅವ್ರು.
ಐದು ಮಂದಿ ಗಂಡುಗಳು ಹೋಗಿ ಏನ್ ಮಾಡ್ರಪ್ಪ ಅಂತಂದ್ರ ಪಗಡಿ ಆಟದಾಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಹಚ್ಚರು, ಆಕಿನೂ ಸೋತ್ರ.
ಏನ್ ಮಾಡ್ಯಾರ್ರಿಪ್ಪ? ಸೋತ್ರ.
ತುಂಬಿರ್ತಕ್ಕಂಥ ಸಬದದೊಳಗೆ ಏನಪ್ಪಾ ಅಂತಂದ್ರ ದ್ರೌಪದಿ ದೇವಿಯ ಸೀರೆಯನ್ನ ದುಷ್ಟ ದುಸ್ಸಾಸನ ಸೆಳೆಸ್ತಿದ್ದ.
ಹೌದು, ದುಷ್ಟ ಶಾಸನ.
ಅವಾಗ ನೀವು ಐದು ಮಂದಿ ಗಂಡುಗಳು ಯಾರ್ಯಾರ?
ಯಾರ್ಯಾರೀಪ?
ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ಐದು ಮಂದಿ ನೀವು ಗಂಡುಗಳು, ದೇವರಾಗಿರ್ತಕ್ಕಂಥ ಗಂಡುಗಳು.
ಹೌದು.
ನಿಮ್ಮ ಕಣ್ಣು ಮುಂದ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿದ ದುಶ್ಯಾಸನ ಸೀರೆ ಸೆಳೆಯುವಂತ ಟೈಮ್ ಒಳಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿದ ಕಾಪಾಡ್ಕೊಳ್ಳುವಂತ ತಾಕತ್ ನಿಮ್ಮಲ್ಲಿಲ್ಲ.
ಏನಾರಾಗಿತ್ತು ಯಪ್ಪ ನಿಮ್ಮ ಕುಷ್ಠ ರೋಗಿ ಹಗಿತ್ತನ್ನಾರ.
ಮೊಣಕಾಲ್ದಾಗ ಚಂಡ್ ಹಾಕೊಂಡ್ ಕೂತಾರ ನೀವು ತಾ ಯಾಕಂದ್ರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಸೀರೆ ಸೆಳೆದ್ ನೋಡ್ಕೋತ.
ಏನ್ ನಿಮ್ಮ ಹೆಜ್ಜೆ ಸಾಚದು ಆತಾಡಿ ಹೆಜ್ಜೆ ಚಜ್ಜಾರ ಬಿತ್ತಲ.
ಮತ್ ನೀವು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಬೇರೆದವ್ರು ಸೀರೆ ಸೆಳೆಯಕತ್ತೀರ ಅಂದ್ರ ಅವಾಗ ನೀವು ಕಾಪಾಡ್ಲಿಲ್ಲ ಅಂದ್ರ ನೀವು ಗಂಡುಗಳು ನಮಗ್ ಹೆಂಗ ದೇವ್ರ ಹಾಕಿರಿ?
ಏ ಹಂಗ ಏನ್ ದೇವ್ರ ಹಾಕಿರಿ, ಸೋಟ್ ಭಾವಗಳು ಹಾಕಿರಿ ನಮಗ. ಹಿಂಗ ಆಕೈತ ನಿಮ್ ಜಲಮ ಯಪ್ಪ, ಇದ್ದು ಸತ್ತಾಂಗ ನೀವು.
ಹೌದಿಲ್ಲ?
ಹೌದು.
ಮತ್ ನೀವು ಗಂಡ ದೇವ್ರ ಹೆಂಗ ಅನ್ಬೇಕು?
ಹೆಂಗ ಅನ್ಬೇಕು ನಿಮಗ? ಸೋತ್ ಐತಿ ನಿಮಗ ಕಾಪಾಡೋದು ನಿಮ್ಮನ್ನ ಕಾಡ್ ಕಾಡ್ ಹೊಲ್ತಂತ ಕಡಿತೀನಿ ನಿಮ್ಮನ್ನ ಹಂಗ ತಿಳ್ದು ಮಾತು.
ಹೌದಿಲ್ಲ?
ಹೌದು.
ಮಾಡ್ಕೊಂಡಿರ್ತಕ್ಕಂತ ಗಂಡಗ ದೇವ್ರ ಅನ್ಬೇಕಾದ್ರ ಪೈಲ್ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಸಂರಕ್ಷಣೆ ಮಾಡುವಂತ ತಾಕತ್ ನಮ್ಮಲ್ಲಿರ್ಬೇಕು.
ಮಾ ಈಗಿನ ಕಾಲ ನಾವ್ ಹೇಳ್ದಂಗ ಕೇಳೋದು ಬಂದೈತಿ. ಮತ್ತ ನೀವು ಹೇಳ್ರಿ ನಾವ್ ಕೇಳುವುದಿಲ್ಲ. ಈ ಮನ್ಯಾಗ ಹೇಗೆ ಅಂದ್ರೆ ಹೇಗೆ ಬಾವಂದ್ ಹಂಗಾದ್ ಕಟ್ತಾನ.
ಹೌದಿಲ್ಲ? ಮತ್ತ ಅದಕ್ಕಿರ್ಲಿ.
ಮತ್ತ ಮತ್ತ ಅವ್ರ ಇನ್ನೇಗ ಬಡಿತನ ಬಡಿಗೆ ಪೂಜೆ ಮಾಡಿರ್ತ ಹಾಡ್ಯಾರ ಇದೇಗ ಒಂದ ತಂದನ ಬಡಿಗೆ ಅಂಡ್ರ ಮನ್ಯಾಗ ಅಂದ್ರ ನಿಮ್ಗೆ ಹೊತ್ತು ಮನೆಗೆ ಹಣಮಾಪನ ಗುಡಿಗೆ ನೀವು ಹಾಸಿ ಹಣಮಾಪನ ಗುಡಿಯಾಗ ಹಾಸಿ ಅಪ್ಪ ಕಾನಾಳಿ ಬಳ ಊಟ ಬಂದ.
ಹಾ ಹ್ಞೂ ತಂದನಿ ಬಡಿಗೆತ್ತ ಕಾಣ ಕೈ ಖಾನಾವಳಿ ಬಂದ ಕಂದ್ರೆ ಅದಕ್ಕಿರ್ಲಿ.
ಹೌದು.
ಇನ್ನೊಂದು ಮಾತು ಹೇಳಿದ್ವು ನಾವೇನ್ ಹೇಳಿದ್ವಪ್ಪ ಅಂತಂದ್ರ, ಸತ್ಯವಾನ ಸಾವಿತ್ರಿ ದೇವಿ ಏನಪ್ಪಾ ಅಂತಂದ್ರ ಸತ್ತಿರ್ತಕ್ಕಂತ ಗಂಡನ ಜೀವ ಮಾಡ್ಕೊಂಡಾಳು.
ಏನತ್ರಿಪ್ಪ? ಹೌದು
ಈ ಭೂಮಿ ಮ್ಯಾಗ ಏನಪ್ಪಾ ಅಂತಂದ್ರ ಪತಿವ್ರತ ಧರ್ಮದಿಂದ ಗಂಡನ ಸತ್ತಿರ್ತಕ್ಕಂತ ಗಂಡನ ಜೀವ ಮಾಡಿ ಅಜರಾಮರವಾಗಿರ್ತಕ್ಕಂಥ ಕೀರ್ತಿಯನ್ನು ಉಳಿಸಾಳು.
ಹೌದು.
ಒಂದೂರ ಒಂದ್ ಮಂದಿ ಮಕ್ಕಳ ಹಡದ ಭೂಮಿ ಮ್ಯಾಗ ಹೆಸರುವಾಸಿಯಾಗ್ಯಾಳು.
ಹ ನೋಡಪ್ಪ, ನಾನು ಅವನು ಅವತಾರ
ಮಾಡ್ಕೊಂಡಿರ್ತಕ್ಕಂಥ ಹೆಂತಂದ್ರ ಹೆಚ್ಚಿನಕ್ಕಿದಾವ ಅಂತ ಹೇಳಿದ್ವಿ ನಾವು.
ಹೇಳ್ತಿರಲ್ಲ, ಹೇಳ್ರಿ ಅವ್ರು ತಿಳ್ಕೋದಿಲ್ಲಲ್ರಿ ತಮ್ಮದ.
ಅವ್ರು ಹೇಳ್ರಿ, ಅವ್ರ ನಮ್ ಗುರುಗಳು ಬಂದ್ ಹೇಳ್ತಾರೆ, ಏನ್ ಹೇಳ್ತಾರ ಗೊತ್ತಿಲ್ಲ ಕಪ್ಪನ?
ಏನತ್ರಿಪ್ಪ? ಏನತ್ರಿಪ್ಪ?
ಏ ನೀವು ಸತ್ಯವಾನ ಸಾವಿತ್ರಿ ದೇವಿ ಗಂಡನ ಜೀವ ಪಡಿಬೇಕಾದ್ರ ಯಮದೈತನ ಪಾದ ಹಿಡ್ಕೊಂಡು ಬೆಡ್ಕೊಂಡಾಳು ಅಂತಾರ ಅವ್ರು.
ಹೌದು. ಹಾ ಯಮದೋಯ್ತನ ಪಾದ ಹಿಡ್ಕೊಂಡಾಳತ್ರಿ.
ಹ್ಮ್, ಯಮದೈತನ ಪಾದ ಹಿಡ್ಕೊಂಡ್ ಬೆಡ್ಕೊಂಡಾಳು.
ಹ್ಮ್
ಅವಾಗ ಯಮದೈತ ತಥಾಸ್ತು ಅಂದ.
ಹೌದ್.
ಅದಕ್ಕ ನಮ್ಮ ಗಂಡಿನ ಸಾಯ ಆಗೈತಿ ಅಂದ್ರ ಅವ್ರು.
ಹಾ, ಗಂಡಿನ ಸಹಾಯ ಆಗಿದೆ.
ಗುರುಗಳು ನಿಮ್ಗೆ ನಿಮ್ಗೆ ಹೆಂಗಾರ ತಿಳಿದಿರತ್ತನ್ನ ಹಂಗಲ್ಲ, ಜೀವ ಯಾಕ ಬಂದಂತ ಯಮದೈತನ
ಯಾಮಲ್ಲಪ್ಪ ಸಾಲಿಯರ್ ಹೆಂಗ್ ಕಲ್ತಾರು ಹೆಂಗ್ರೀಪ? ಆ ಏನಾಯ್ತ್ರೀಪ ಮುಂದ?
ಜೀವ ಕೊಟ್ಟು ಹೋಗುವಂಗ ಮಾಡ್ಬೇಕಾದ್ರ ಕೆಟ್ಟ ಪವರ್ ಇರ್ಬೇಕು ಅಂದ್ರ ಹಂಗಲ್ಲದ.
ಫುಲ್ ಪವರ್ ಆಕಿದ. ಹೆಂಗ್ರೀಪ?
ಮುಳ್ಳಿನಿಂದ ಮುಳ್ಳ ತೆಗೆದುತ್ತಾರಲ್ಲ, ಹೌದಿಲ್ಲ?
ಹೌದು, ಮುಳ್ಳಿನಿಂದ ಮುಳ್ಳು ತೆಗಿಬೇಕು ಬಾಗಿಸ.
ಮತ್ತ ಮುಳ್ಳಿನಿಂದ ಮುಳ್ಳ ತೆಗೆದುತ್ತಾರಲ್ಲ, ಹಂಗ ಜೀವ ಯಾಕ ಬಂದವನ ಕೈಯಿಂದ ಜೀವ ಪಡ್ಕೊಂಡಾಳ ಅಂದ್ರ ಆಯ್ಕೆ ಅವಂಗ ಹಂಗ ಮಾಡುವಂಗ ಮಾಡ್ಯಾಳ ಅಂದ್ರ ಆಯ್ಕೆ ಮಾಡ್ಯಾಳು.
ಹೌದು ಹೌದು.
ಮತ್ ಹೆಂಗ ಏನ್ ವಿಚಾರ ಮಾಡ್ರಿ ನೀವ?
ಏನ್ ವಿಚಾರ ಮಾಡ್ತಾರ ತವ್ರ, ವಿಚಾರ ಮಾಡೋದು ಅತ್ತವ್ರ.
ಮುಳ್ಳಿಂದ ಮುಳ್ಳು ತೆಗ್ದಾಳ ಆಯ್ಕೆ, ಮುಳ್ಳಿನಿಂದ ಮುಳ್ಳು ತೆಗ್ದಾಳ ಅಂದ್ರ ಹೆಂಗ?
ಹೌದು. ಹೆಂಗ್ರೀಪ?
ಜೀವ ಒಯ್ಯಾಕ ಬಂದವನ್ನ ಜೀವ ಕೊಡುವಂಗ ಮಾಡ್ಯಾಳ ಅಂದ್ರ ಆಯ್ಕಿದ ಎಷ್ಟು ಪವರ್ ಇರ್ಬೇಕು ಅಂತ ವಿಚಾರ ಮಾಡ್ರಿ.
ಆಹಾ, ಎತ್ತಿರ್ಬೇಕು ನಮ್ಮ ಅವ್ವನ್ ನೀಲಾರ ಹಾಕಿದ.
ಹೌದಿಲ್ಲ? ಮತ್ತ ಅದಕ್ಕ ಹೆಂಡತಿ ಅಂದ್ರೆ ಹೆಚ್ಚಿನ ಹಾಕಿದಾಳು.
ಬರಾಬರ ಐತ್ರಿಯಪ್ಪ. ಏನ್ ಅನ್ನಕ್ ಹೋಗ್ಬೇಡ್ರಿ ನೋಡಪ್ಪ, ಮನ್ಯಾಗ ಆದ್ರೂ ಅನ್ನಬೇಡ್ರಿ, ಇಲ್ಲಿ ಆದ್ರೂ ಅನ್ನಕ್ ಹೋಗ್ಬೇಡ್ರಿ ಹಂಗ. ಹಾ, ಮತ್ತೆ ಹ್ಯಾಂಡ್ರಿಗೆ ಹಿಂಗ ಅಂದ್ರೆ ಹೊತ್ ಮುಳಿದ.
ಅದಕ್ಕೆ ಇನ್ನೊಂದು ಹೇಳಿ ಅವ್ರ, ಏ ಗಂಡ ಅನ್ನುವಂತ ಹೆಚ್ಚಿನ ಯಾವ್ದಾನು?
ಏನತ್ರಿಪ್ಪ? ಹಾ
ಹ್ಞೂ, ಗಂಡ ಇದ್ದ ಅಂದ್ರ ನೀವು ಏನೋ ಒಂದ್ ಚಲೋ ಕೆಲ್ಸಕ್ಕೆ ಹೋಗ್ರಿ,
ಹ್ಞೂ, ಎಲ್ಲೋ ಒಟ್ಟು ಮುತ್ತೈತನಕ್ ಹೋದ್ರು ಅವ ಇದ್ದಾಗ.
ಮುತ್ತೈತನಕ್ ಹೋಗ್ರಿ, ಒಂದ್ ಬೇಕು ಬೇಡ ಕೆಲ್ಸಕ್ಕೆ ಹೋಗ್ರಿ, ನಿಮಗ್ ಕಿಮ್ಮತ್ ಸಿಗ್ತೈತಿ.
ಹ್ಞೂ ಎಲ್ಲ. ಹಾ, ಮತ್ ನಾವ್ ಸತ್ಯ ಅಂದ್ರ ನಿಮಗೇನ್ ಬರ್ತೈತಿ?
ಹಂಗಲ್ಲ, ಇನ್ನೊಂದ್ ಮಾತು ಹೇಳ್ತನ ಅವ್ರಿಗೆ.
ಹಾ, ಏನಂತ್ರಿಪ್ಪ?
ಇದ ಗಂಡ ಇದ್ದಾಗನ ನಮಗ್ ಮುತ್ತೈತನ ಬಂದೈತಿ ಒಪ್ಪುವಂತ ಮಾತ.
ಹೌದು
ಮತ್ತಿಲ್ಲಿ ಒಂದು ಉದಾಹರಣೆ ಹೇಳ್ತಾನ.
ಹೌದು.
ಏನ್ ಉದಾಹರಣೆಪ್ಪ ಅಂತಂದ್ರ, ಒಂದು ಮದ್ವಿ ಕಾರ್ಯಕ್ರಮ ನಡೆದಿರ್ತೈತಿ.
ಏನ್ರಿಪ್ಪ? ಹಾ, ನಡ್ದಿರ್ತೈತ್ರಲ್ಲ.
ಮದ್ವಿ ಕಾರ್ಯಕ್ರಮದಾಗ ಬಟ್ಟಿಗೆ ಹಾಕ್ತಿರ್ತಾರು. ಬಟ್ಟಿಗೆ ಹಾಕುವಾಗ ರೀಲ್ ದರ ಸುತ್ತಿ ಚಟಿಗೆ ಹಿಡಿತಿರ್ತಾರ.
ಹಾ ಹಾ, ಹಿಡಿತಿರ್ತಾರ್ರಿ.
ಹೌದಾ?
ಹೌದು,
ನಾಲ್ಕು ಮೂಲಿಗೆ ನಾಲ್ಕು ಚಟಿಗೆ ಇಟ್ಟು ಚಟಿಗೆ ಹಿಡಿತಿರ್ತಾರ.
ಹಿಡಿತಾರ್ಲೆಪ್ಪ.
ಆ ಚಟಿಗೆ ಹಿಡುವಂತ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರ, ಮದುವೆ ಆಗಿರ್ತಕ್ಕಂತ ಗಂಡು ಮಕ್ಕಳು ಬಾರ್ ಪಾನಿ ಚಟಿಗೆ ಹಿಡಿಬಾತಾರ.
ಹೌದು.
ಮದುವೆ ಆಗ್ಲಾರ್ದಂತ ಗಂಡು ಮಗ ಸರಿ ಓಣಿ ಸುದ್ದಾಗಿರ್ತಾರ.
ಏ ಸರಿ ಬಾವ, ಅವನೇ ನಾ ದೂರ ಸರ್ಸಿ ಮಾಡಿ ಹೆಂಗಾಯ್ತು ಬರ್ತೈತ್ರಿ.
ಹೌದಿಲ್ಲ? ಮತ್ತ ಮತ್ ನಾ ಇದ್ದಾಗ ನಿನ್ನ ಚಟಿಗೆ ಹಿಡಿಯಾಕ ಕರಿತಾರಲ್ಲಿ.
ಹೌದು,
ನಿನಗೂ ಒಂದು ಚಲೋ ಅಂತ ಕಾರ್ಯದಾಗ ಕರಿಬೇಕಾರ ನಾ ಇದ್ದಾಗ ಕರಿತಾರು.
ನಾ ಇದ್ದಾಗ ನೀನು ಚಂದ ಸುಂದರ ನಿಂದು.
ಹೌದಿಲ್ಲ? ಮತ್ತ ಅದಕ್ಕ ಇವತ್ತಿನ ದಿವಸ ಹೇಂತಿರ್ಲಾರದೆ ಯಾವ ಗಂಡು ಮಗನು ಜಗತ್ತಿನೊಳಗೆ ಯಾವ್ದೋ ಒಂದು ಹೆಸರು ಮಾಡಿಲ್ಲ.
ಹೌದು. ಆಹಾ, ಇಲ್ಲ ಇಲ್ಲಪ್ಪ.
ಪುರಾಣದೊಳಗೆ ಬರ್ದಿಟ್ಟಾರ. ಏನ್ ಬರ್ದಿಟ್ಟಾರಪ್ಪ ಅಂತಂದ್ರ,
ಏನು ಬರ್ದಿಟ್ಟಾರಿಪ್ಪ ಪುರಾಣದಾಗ?
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ.
ಬರೋಬರಿಯಪ್ಪ, ಕಾಡಿಗೆ ಜಾಡ್ಬಿಡಿ ಗಾಡ್ದದ್ ಮನ್ಯಾಗ ಇಲ್ದಕ್ಕಂದ್ರ.
ಹೌದಿಲ್ಲ?
ಹೌದು.
ಗುರು ಇಲ್ಲದ ಮಠ ಅಲ್ಲತ್ತ, ಹೆಂಡತಿಲ್ಲದ ಮನಿ ಅಲ್ಲತ್ತ.
ಅಲ್ಲ ಒಟ್ಟ ಅಲ್ಲ ಅಲ್ಲ, ಒಂದು ತಾಸು.
ಹೆಂಡತಿಲ್ಲದ ಮನಿ ಅಂದ್ರ ಅದ ಕಾಡಿದ್ದಂಗ.
ಹೌದು ಹೌದು,
ಹೆಂಡತಿಲ್ಲದ ಅವನು ಗಂಡನು ಬಾಳ ಅಂದ್ರ ಬಂಗಾರ ಇಲ್ಲದ ಪತ್ತಾರ ಇದ್ದಂಗ, ಕುಂಬ ಮಣ್ಣಿಲ್ಲದ ಕುಂಬಾರ ಇದ್ದಂಗ, ಬೆಳಕಿಲ್ಲದ ಸೂರ್ಯ ಇದ್ದಂಗ ಅಂತ ಪುರಾಣ ಬರ್ದ.
ಬರ್ದಾರ ಬರ್ದಾರಿಪ್ಪ.
ಮಣ್ಣ ಇರ್ಲಿಕ್ಕಂದ್ರ ಕುಂಬಾರ ಏನ್ ಮಾಡವ? ಗಡಿಗೆ ಮಾಡಕ್ ಆಕೈತೇನ?
ಅಲ್ಲೇನ ಗಡಿಗೆ ಆಗೋದಿಲ್ಲ.
ಬಂಗಾರ ಇರ್ಲಿಕ್ಕಂದ್ರ ಪತ್ತಾರ ಏನ್ ನೆಕ್ಲೆಸ್ ಮಾಡಕ್ ಆಕೈತೇನ?
ಅಲ್ಲೇನಾಗತ್ತೆ ಅದು ತುಂಬಿ ಅಟ್ ನಾಲ್ಕು ರೂಪಾಯಿ ಮಾಡ್ಕೊಳ. ಹ್ಞೂ,
ಬೆಳಕಿಲ್ಲದ ಸೂರ್ಯ ಅಂತ ಒಂದ್ ಏನ್ ಹನಿಗೆ ಬಡ್ಕೋದೈತಿ?
ಏನಿಲ್ಲ ಮಾಡೋದ್ರಿ ಕತ್ಲಾಕ ಎರಡು ಸೂರ
ಹೆಂಡತಿಲ್ಲದ ಗಂಡ ಯಾವ ಒಂದ್ ಏನು ಕೆಲಸ ಮಾಡಕ್ ಆಗೋದಿಲ್ಲ ಅಂತ ಪುರಾಣದ ಬರ್ದಿಟ್ಟಾರ.
ಆಕಿ ಒಂದು ತಾಸು ಬಿಟ್ಟು ತವ್ರ ಮನೆಗೆ ಎರಡು ದಿನ ಹಾಳಂದ್ರನ
ಜಟ್ ಕೈತಿರ್ ಗಂಡ ಮಕ್ಕಳು.
ಬೆಕ್ಕೆಲ್ಲ ಒಲಿ ಮುಂದೆ ಹಿಂಗ ಸಾಸಿರ್ತಾವ, ನೋಡುದು ಹೊರಗೆ ಹೋಗುದು. ಹೆಂಗೈತಿ?
ಹೌದಿಲ್ಲ?
ಎಲ್ಲ ಬಾಳ ಕೆಟ್ಟದ ಪರಿಸ್ಥಿತಿ.
ಅದಕ್ಕ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಎಂದರೆ ನಡುಗಂಬವಿದ್ದಂತೆ ತಿಳ್ಪುರ ಬರ್ದಾರ.
ಹೌದ್. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಅಂದ್ರ ರಥಕ್ಕ ಸಾರ್ತಿದ್ದಂಗ ತಿಳ್ಪುರ ಅಂದಾಗ ಬರ್ದಾರ.
ಹಾ ಹಾ ಸಾರ್ತಿದ್ದಂಗಂತ ಪುರಾಣದ ಬರ್ತೈತಿ.
ಹೌದಿಲ್ಲ?
ಹೌದು.
ಅದಕ್ಕ ಹೆಂಡತಿ ಅನ್ನುವಂತ ಬಹಳ ಹೆಚ್ಚಿನಕ್ಕಿದಾಳ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕಿನ್ನೂ ಕೆಲವೊಂದು ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಮಾತಾಡ್ಯಾರ.
ಹಾ ಹಾ ಏನತ್ರಿಪ್ಪ?
ಇನ್ಯಾರು ನೋಡಿ ಹಾಡುನು.
ಹಾ ಹಾ.
ಅದಕ್ಕೆ ದೈವ ಆಗುವಂತ ವ್ಯವಹಾರ ಇಲ್ಲ.
ಹೌದು.
ಹಾ, ಇನ್ನು ಕೆಲವೊಂದು ವಿಷಯಗಳನ್ನ ಹೇಳ್ಯಾರ ಅವ್ರು.
ಹಾ ಹಾ. ಏನಂತ ಹೇಳ್ತಾರಿಪ್ಪ?
ಅದನ್ನ ಮಾತಾಡ.